ಫ್ರೆಂಡ್ಸ್, ಒಂದ್ಸಲ ಊಹೆ ಮಾಡ್ಕೊಳ್ಳಿ, ನೀವು ರೋಡ್ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತೀರಾ, ಸಡನ್ ಆಗಿ ಆಕಾಶದಿಂದ ಮಳೆ ಬೀಳೋ ಬದಲು ರಕ್ತ ಬಂದ್ರೆ ಹೇಗಿರುತ್ತೆ? ಹೌದು, ನಮ್ಮ ಭಾರತದಲ್ಲಿ ಕೆಲವು ಪ್ರದೇಶಗಳು ಹೇಗಿವೆ ಅಂದ್ರೆ, ಒಂದು ಪ್ರದೇಶದಲ್ಲಿ ಸುಂದರವಾದ ಸರೋವರದ ಆಳದಲ್ಲಿ ಸಾವಿರಾರು ಅಸ್ಥಿಪಂಜರಗಳ ರಾಶಿಗಳು ಕಂಡು ಬಂದ್ರೆ, ಇನ್ನೊಂದು ಕಡೆ ಕಾರಿನ ಇಂಜಿನ್ ಅನ್ನ ಆಫ್ ಮಾಡಿದ್ರೂ ಕೂಡ ಆ ಕಾರು ತನ್ನಷ್ಟಕ್ಕೆ ತಾನೇ ಬೆಟ್ಟವನ್ನ ಹತ್ತುತ್ತೆ. ಅಷ್ಟೇ ಅಲ್ಲ, ಒಂದು ಕತ್ತಲೆ ಗುಹೆಯಲ್ಲಿರುವ ಕಲ್ಲನ್ನ ಮುಟ್ಟಿದ್ರೆ ಸಾಕು, ಅದರಿಂದ ವೀಣೆ, ತಬಲದಂತಹ ಮ್ಯೂಸಿಕ್ ಕೇಳಿಸುತ್ತಂತೆ. ಅಂಡ್ ಇನ್ನೊಂದು ಪ್ರದೇಶದಲ್ಲಿರುವ ವಿಚಿತ್ರ ಏನು ಅಂದ್ರೆ, ಏಳು ಆನೆಗಳು ಸೇರಿ ಎಳೆದ್ರೂ ಕೂಡ ಒಂದಿಂಚಿನಷ್ಟು ಕೂಡ ಅಲುಗಾಡದ ಕಲ್ಲು ಗಾಳಿಯಲ್ಲಿ ತೇಲ್ತಾ ಇರುತ್ತೆ. ಹೌದು ಫ್ರೆಂಡ್ಸ್, ಈ ಪ್ರದೇಶಗಳು ಬೇರೆಲ್ಲೂ ಅಲ್ಲ, ನಮ್ಮ ದೇಶದಲ್ಲೇ ಇವೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂತಹ ಮಾಡರ್ನ್ ಸೈನ್ಸ್ಗೂ ಸವಾಲ್ ಹಾಕಿರುವ ಲಾಜಿಕ್ಗೆ ಸಿಗದ ಭಾರತದ ಹತ್ತು ಅತ್ಯಂತ ಮಿಸ್ಟೀರಿಯಸ್ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂಡ್ ಲಾಸ್ಟ್ ಪ್ಲೇಸ್ ಬಗ್ಗೆ ಕೇಳಿದ್ರೆ ನಿಮ್ಮ ಮೈಂಡ್ ಬ್ಲೋ ಆಗುತ್ತೆ. ಆದ್ರಿಂದ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Number one, Chand Baori, Rajasthan. ರಾಜಸ್ಥಾನದಲ್ಲಿರುವ ಈ ಸ್ಟೆಪ್ ವೆಲ್ ಪ್ರಪಂಚದಲ್ಲೇ ಅತ್ಯಂತ ಆಳವಾದ ಬಾವಿ. ಇದರಲ್ಲಿ ಬರೋಬ್ಬರಿ ಮೂರ್ ಸಾವಿರದ ಐನೂರು ಮೆಟ್ಟಿಲುಗಳಿವೆ ಅಂಡ್ ಇದು ಹದಿಮೂರು ಅಂತಸ್ತುಗಳಷ್ಟು ಆಳವಿದೆ. ಇದನ್ನ ನೋಡಿದ ತಕ್ಷಣ ತಲೆ ತಿರುಗುತ್ತೆ, ಯಾಕಂದ್ರೆ ಇದರ ಡಿಸೈನ್ ಅಷ್ಟು ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಇದು ಎಷ್ಟು ಮಿಸ್ಟೀರಿಯಸ್ ಪ್ರದೇಶ ಅಂದ್ರೆ ಇದೊಂದು ಪಜಲ್ ಅಥವಾ ಮೇಸ್ ತರ ಇರುತ್ತೆ. ಇದರ ಮಿಸ್ಟ್ರಿ ಏನು ಅಂದ್ರೆ, ನೀವು ಇಳಿದಿರುವ ಮೆಟ್ಟಿಲುಗಳ ಮೂಲಕವೇ ವಾಪಸ್ ಮೇಲೆ ಬರೋಕೆ ಚಾನ್ಸೇ ಇಲ್ಲ. ಒಂದು ಸಲ ಕೆಳಗಡೆ ಇಳಿದ್ರೆ ಮೇಲೆ ಬರುವಾಗ ಬೇರೆ ದಾರಿ ಹಿಡ್ಕೊಂಡು ಬರ್ಬೇಕಾಗುತ್ತೆ, ಇಲ್ಲಾಂದ್ರೆ ನೀವು ಖಂಡಿತ ದಾರಿ ತಪ್ತೀರಾ. ಅಲ್ಲಿನ ಲೋಕಲ್ ಜನ ಹೇಳೋ ಪ್ರಕಾರ ಇಷ್ಟು ದೊಡ್ಡ ಕಟ್ಟಡವನ್ನ ಮನುಷ್ಯರು ಕಟ್ಟೋಕೆ ಸಾಧ್ಯವೇ ಇಲ್ಲ. ಇದನ್ನ ದೆವ್ವಗಳು ಅಥವಾ ಜಿನ್ಗಳು ಕೇವಲ ಒಂದೇ ರಾತ್ರಿಯಲ್ಲಿ ಕಟ್ಟಿದ್ದು ಅಂತ ಹೇಳ್ತಾ ಇರ್ತಾರೆ. ಇವತ್ತಿಗೂ ಕೂಡ ಸೂರ್ಯ ಮುಳುಗಿ ಹೋದ ಮೇಲೆ ಆ ಬಾವಿಯ ಒಳಗಡೆಯಿಂದ ವಿಚಿತ್ರವಾದ ಶಬ್ದಗಳು ಬರುತ್ತವೆ ಎಂದು, ಕೂಗಾಟಗಳು ಕೇಳಿಸ್ತಾ ಇರುತ್ತವೆ ಎಂದು ಹೇಳ್ತಾ ಇರ್ತಾರೆ. ಅದಕ್ಕಾಗಿಯೇ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ರಾತ್ರಿ ಹೊತ್ತು ಯಾರನ್ನೂ ಕೂಡ ಇದರ ಒಳಗಡೆ ಬಿಡಲ್ಲ. Number two, Krishna's butter ball, Tamil Nadu. ತಮಿಳುನಾಡಿನಲ್ಲಿರುವ ಮಹಾಬಲಿಪುರಂನಲ್ಲಿರುವ ಈ ದೊಡ್ಡ ಬಂಡೆಯನ್ನ ಒಂದ್ಸಲ ನೋಡಿ. ಇದು ಬರೋಬ್ಬರಿ ಇನ್ನೂರ ಐವತ್ತು ಟನ್ಗಳಷ್ಟು ತೂಕವಿರುತ್ತೆ ಅಂಡ್ ಇದು ಇಪ್ಪತ್ತು ಅಡಿ ಎತ್ತರ ಇದೆ. ಆದ್ರೆ ಇಲ್ಲಿ ಶಾಕಿಂಗ್ ವಿಷಯ ಏನು ಅಂದ್ರೆ, ಇದು ನಿಂತಿರೋದು ಜಸ್ಟ್ ಒಂದು ಸ್ಮಾಲ್ ಪಾಯಿಂಟ್ ಮೇಲೆ. ನೋಡಿದ್ರೆ ಈಗ್ಲೋ ಆಗ್ಲೋ ಬೀಳುತ್ತೆ, ಕೆಳಗಿರುವ ಊರೇ ನಾಶ ಆಗುತ್ತೆ ಅನ್ನೋ ತರ ಭಯ ಆಗುತ್ತೆ. ಆದ್ರೆ ಕಳೆದ ಹನ್ನೆರಡು ನೂರು ವರ್ಷಗಳಿಂದ ಇದು ಒಂದಿಂಚು ಕೂಡ ಕದಲಿಲ್ಲ. ಸುನಾಮಿ ಬಂದ್ರು, ದೊಡ್ಡ ದೊಡ್ಡ ಭೂಕಂಪಗಳೇ ಬಂದ್ರು ಈ ಕಲ್ಲು ಜಗ್ಗಿಲ್ಲ. ಸಾವಿರದ ಒಂಬೈನೂರ ಎಂಟರಲ್ಲಿ ಮದ್ರಾಸ್ ಗವರ್ನರ್ ಆಗಿರುವ ಆರ್ಥರ್ ಇದು ತುಂಬಾ ಡೇಂಜರ್ ಅಂತ ಭಾವಿಸಿ ಏಳು ಆನೆಗಳನ್ನ ತಂದು ಇದನ್ನ ಉರುಳಿಸೋಕೆ ಟ್ರೈ ಮಾಡ್ತಾರೆ. ಆದ್ರೆ ಆನೆಗಳೇ ಸುಸ್ತಾಗುತ್ತವೆ ಹೊರತು ಈ ಕಲ್ಲು ಮಾತ್ರ ಅಲುಗಾಡಿಲ್ವಂತೆ. ಇದನ್ನ ಶ್ರೀಕೃಷ್ಣ ತಿಂತಾ ಇರುವ ಬೆಣ್ಣೆಯ ಮುದ್ದೆ ಅಂತ ಕೂಡ ಕರೀತಾರೆ. ಇದು ಏಲಿಯನ್ ಟೆಕ್ನಾಲಜಿನ ಅಥವಾ ನ್ಯಾಚುರಲ್ ವಂಡರ? ಇಷ್ಟು ಸಣ್ಣ ಬೇಸ್ ಮೇಲೆ ಅಷ್ಟು ದೊಡ್ಡ ಕಲ್ಲು ಹೇಗೆ ಬ್ಯಾಲೆನ್ಸ್ ಆಗುತ್ತೆ ಅನ್ನೋದು ಮಾಡರ್ನ್ ಫಿಸಿಕ್ಸ್ಗೂ ಕೂಡ ಅರ್ಥವಾಗ್ತಾ ಇಲ್ಲ.
Number three, Roopkund Lake, Uttarakhand. ಇದನ್ನ ಬಹಳಷ್ಟು ಜನರು ಸ್ಕೆಲಿಟನ್ ಲೇಕ್ ಅಂದ್ರೆ ಅಸ್ಥಿಪಂಜರಗಳ ಸರೋವರ ಎಂದು ಕರೀತಾ ಇರ್ತಾರೆ. ಸಮುದ್ರ ಮಟ್ಟದಿಂದ ಹದಿನಾರು ಸಾವಿರದ ಐನೂರು ಅಡಿ ಎತ್ತರದಲ್ಲಿರುವ ಈ ಜಾಗದಲ್ಲಿ ಚಳಿ ಎಷ್ಟಿರುತ್ತೆ ಅಂದ್ರೆ ಅಲ್ಲಿಗೆ ಮನುಷ್ಯರು ಹೋಗೋದೇ ಕಷ್ಟ. ಆದ್ರೆ ಬೇಸಿಗೆ ಕಾಲದಲ್ಲಿ ಇಲ್ಲಿನ ಮಂಜು ಕರಗಿ ಹೋದಾಗ ಸರೋವರದ ಆಳದಲ್ಲಿ ಮತ್ತು ದಡದಲ್ಲಿ ನೂರಾರು ತಲೆಬುರುಡೆಗಳು ಮತ್ತು ಬೋನ್ಸ್ಗಳು ರಾಶಿ ರಾಶಿಯಾಗಿ ತೇಲೋದಕ್ಕೆ ಶುರುವಾಗುತ್ತವೆ. ಇದನ್ನ ಫಸ್ಟ್ ಟೈಮ್ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಒಬ್ಬ ಫಾರೆಸ್ಟ್ ರೇಂಜರ್ ನೋಡ್ತಾರೆ. ಆ ಸಮಯದಲ್ಲಿ ಎರಡನೇ ಪ್ರಪಂಚ ಯುದ್ಧ ನಡೀತಾ ಇರುತ್ತೆ. ಸೊ ಇವೆಲ್ಲ ಜಪಾನ್ ಸೋಲ್ಜರ್ಸ್ ಇರಬಹುದು ಅಂತ ಅನ್ಕೊಳ್ತಾರೆ. ಬಟ್ ಯಾವಾಗ ವಿಜ್ಞಾನಿಗಳು ಆ ಮೂಳೆಗಳನ್ನ ಕಾರ್ಬನ್ ಡೇಟಿಂಗ್ ಮತ್ತು ಡಿ ಎನ್ ಎ ಟೆಸ್ಟ್ ಮಾಡ್ತಾರೋ ಅವರಿಗೆ ಒಂದು ಶಾಕಿಂಗ್ ಸತ್ಯ ಗೊತ್ತಾಗುತ್ತೆ. ಇಲ್ಲಿ ಸತ್ತಿರೋದು ಯಾರು ಇಂಡಿಯನ್ಸ್ ಅಲ್ವೇ ಅಲ್ಲ, ಇವರೆಲ್ಲ ಗ್ರೀಸ್ ಮತ್ತು ಇರಾನ್ ಕಡೆಯಿಂದ ಬಂದ ಫಾರಿನರ್ಸ್. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ ಇವರೆಲ್ಲ ಒಂದೇ ಟೈಮ್ ಅಲ್ಲಿ ಸತ್ತಿಲ್ಲ. ಎರಡು ಗ್ರೂಪ್ಗಳ ಮಧ್ಯೆ ಬರೋಬ್ಬರಿ ಎಂಟ್ನೂರು ವರ್ಷಗಳ ಗ್ಯಾಪ್ ಇದೆ. ಅಷ್ಟೇ ಅಲ್ಲ, ಇವರ ತಲೆಬುರುಡೆಗಳ ಮೇಲೆ ಕ್ರಿಕೆಟ್ ಬಾಲ್ ಸೈಜ್ ನಷ್ಟು ದೊಡ್ಡದಾಗಿರುವ ಯಾವುದೋ ಒಂದು ವಸ್ತು ಬಲವಾಗಿ ಬಡಿದಿರುವ ಹಾಗೆ ಮಾರ್ಕ್ ಇದೆ. ಲೋಕಲ್ ಜನರು ಹೇಳ್ತಾ ಇರುವ ಪ್ರಕಾರ ನಂದಾದೇವಿ ದೇವತೆ ಕೋಪಗೊಂಡು ಆಕಾಶದಿಂದ ಕಬ್ಬಿಣದ ಗುಂಡುಗಳ ಮಳೆಯನ್ನ ಸುರಿಸಿದಾಳೆ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಸೈನ್ಸ್ ಪ್ರಕಾರ ಅದೊಂದು ಭಯಂಕರವಾದ ಆಲಿಕಲ್ಲು ಮಳೆ ಆಗಿರ್ಬೋದು. ಆದ್ರೆ ಅಷ್ಟು ಎತ್ತರದ ನಿರ್ಜನ ಪ್ರದೇಶಕ್ಕೆ ಆ ಫಾರಿನರ್ಸ್ ಯಾಕೆ ಬಂದ್ರು, ಯಾವ ನಿಧಿಗೋಸ್ಕರ ಹುಡ್ಕೊಂಡು ಬಂದ್ರು ಅನ್ನೋದು ಇವತ್ತಿಗೂ ಕೂಡ ಒಂದು ಬಿಡಿಸಲಾಗದ ಒಗಟಾಗಿದೆ. Number four, Kailash caves, Chhattisgarh. Just imagine ಮಾಡ್ಕೊಳ್ಳಿ, ನೀವು ಒಂದು ದಟ್ಟವಾದ ಕಾಡಿನ ಮಧ್ಯೆ ಇರುವ ಒಂದು ಕತ್ತಲೆ ಗುಹೆಯ ಒಳಗಡೆ ಹೋಗ್ತೀರಾ ಅನ್ಕೊಳ್ಳಿ. ಅಲ್ಲಿರುವ ಕಲ್ಲುಗಳನ್ನ ಜಸ್ಟ್ ಟಚ್ ಮಾಡಿದ್ರೆ ಮ್ಯೂಸಿಕ್ ಬರುತ್ತೆ ಅಂದ್ರೆ ಹೇಗಿರುತ್ತೆ? ಹೌದು, ಇದು ಫ್ಯಾಂಟಸಿ ಅಲ್ಲ, ರಿಯಾಲಿಟಿ. ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯಲ್ಲಿರುವ ಕೈಲಾಶ್ ಗುಹೆಯಲ್ಲಿರುವ ಕಲ್ಲುಗಳನ್ನ ಬೆರಳಿನಿಂದ ತಟ್ಟಿದ್ರೆ ಸಿತಾರ್, ವೀಣೆ ಅಥವಾ ತಬಲಾ ರೀತಿ ಸೌಂಡ್ ಬರುತ್ತೆ. ಇದು ಭೂಮಿಯ ಆಳದಲ್ಲಿ ನೂರಾರು ಅಡಿಗಳಷ್ಟು ಆಳದಲ್ಲಿದೆ. ಇಲ್ಲಿ ಸುಣ್ಣದ ಕಲ್ಲಿನಿಂದ ಏರ್ಪಟ್ಟಿರುವ ಸ್ಟಾಲಕ್ಟೈಲ್ಸ್ ಇವೆ. ಸೈನ್ಸ್ ಪ್ರಕಾರ ಇಲ್ಲಿರುವ ಕಲ್ಲುಗಳ ಡೆನ್ಸಿಟಿ ಮತ್ತು ಹ್ಯಾಲೋ ಸ್ಟ್ರಕ್ಚರ್ ಕಾರಣದಿಂದ ಗಾಳಿ ಪಾಸ್ ಆಗಿ ಈ ರೀತಿ ಸೌಂಡ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಆದ್ರೆ ಅಲ್ಲಿನ ಲೋಕಲ್ ಆದಿವಾಸಿಗಳು ಮಾತ್ರ ಇದನ್ನ ಒಪ್ಪಲ್ಲ. ಅವ್ರ ಪ್ರಕಾರ ಇದು ಸಾಕ್ಷಾತ್ ಪರಮಶಿವನ ನಿವಾಸ. ನಾವು ಕೇಳಿಸ್ಕೊಳ್ತಾ ಇರೋದು ಕಲ್ಲಿನ ಶಬ್ದ ಅಲ್ಲ, ಅದು ಶಿವನ ಡಮರುಗದಿಂದ ಬರುವ ನಾದ ಅಂತ ನಂಬ್ತಾರೆ. ಏನೇ ಇದ್ರೂ ಒಂದು ನಿರ್ಜೀವ ಕಲ್ಲಿನಿಂದ ಸಪ್ತ ಸ್ವರಗಳು ಬರೋದು ಮಾತ್ರ ರಿಯಲಿ ಶಾಕಿಂಗ್ ಅಲ್ವಾ? ಸೊ ನೀವೇನಾದ್ರೂ ಆ ಕಡೆ ಹೋದ್ರೆ ಮಿಸ್ ಮಾಡದೆ ಈ ಪ್ಲೇಸ್ ಅನ್ನ ವಿಸಿಟ್ ಮಾಡಿ. Number five, living root bridges, Meghalaya. ಸಾಮಾನ್ಯವಾಗಿ ನಾವು ಸಿಮೆಂಟ್, ಸ್ಟೀಲ್ಸ್ ಮತ್ತು ಕಾಂಕ್ರೀಟ್ ಬ್ರಿಡ್ಜ್ ಗಳನ್ನ ನೋಡಿರ್ತೀವಿ. ಅವುಗಳ ಲೈಫ್ ಮ್ಯಾಕ್ಸಿಮಮ್ ಅಂದ್ರೆ ನೂರು ವರ್ಷ ಇರುತ್ತೆ. ಆದ್ರೆ ಮೇಘಾಲಯದಲ್ಲಿರುವ ಬ್ರಿಡ್ಜ್ ಗಳಿಗೆ ಜೀವ ಇದೆ. ಹೌದು, ಇಲ್ಲಿನ ಕಾಡು ಜನ ರಬ್ಬರ್ ಮರದ ಬೇರುಗಳನ್ನೇ ಯೂಸ್ ಮಾಡಿ ನ್ಯಾಚುರಲ್ ಆಗಿ ಬ್ರಿಡ್ಜ್ ಅನ್ನ ಕಟ್ಟಿದ್ದಾರೆ. ಇದನ್ನ ಕಟ್ಟೋಕೆ ಅವರು ಯಾವುದೇ ರೀತಿಯ ಮಿಷನ್ ಗಳನ್ನ ಯೂಸ್ ಮಾಡಲ್ಲ. ಅದರ ಬದಲಾಗಿ ಮರದ ಬೊಡ್ಡೆಗಳ ಸಹಾಯದಿಂದ ಬೇರುಗಳು ನದಿಯ ಇನ್ನೊಂದು ಕಡೆ ಬೆಳೆಯೋ ರೀತಿ ಡೈರೆಕ್ಷನ್ ಕೊಡ್ತಾರೆ. ಸೊ ಒಂದು ಬ್ರಿಡ್ಜ್ ರೆಡಿ ಆಗೋಕೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ವರ್ಷ ಬೇಕು. ಇದರ ಸ್ಪೆಷಾಲಿಟಿ ಏನು ಅಂದ್ರೆ ನಮ್ಮ ಸಿಮೆಂಟ್ ಬ್ರಿಡ್ಜ್ಗಳು ಮಳೆ ಬಂದ್ರೆ ಅಥವಾ ಹಳೆಯದಾದ್ರೆ ತುಕ್ಕು ಹಿಡಿದು ವೀಕ್ ಆಗುತ್ತವೆ. ಆದ್ರೆ ಈ ಲಿವಿಂಗ್ ರೂಟ್ ಬ್ರಿಡ್ಜ್ಗಳು ಸಮಯ ಕಳೆದಂತೆ, ಮಳೆ ಬಿದ್ದಂತೆ ಬೇರುಗಳು ಒಂದಕ್ಕೊಂದು ಹೆಣೆದುಕೊಂಡು ಆ ಬ್ರಿಡ್ಜ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ನಂಬೋಕೆ ಕಷ್ಟ ಅನ್ಸುತ್ತೆ ಅಲ್ವಾ? ಆದ್ರೆ ಈ ಪ್ರದೇಶದಲ್ಲಿ ಐನೂರು ವರ್ಷಗಳಷ್ಟು ಹಳೆಯ ಬ್ರಿಡ್ಜ್ಗಳು ಕೂಡ ಇವೆ. ಒಂದೇ ಸಲ ಐವತ್ತು ಜನ ಇದರ ಮೇಲೆ ನಿಂತರೂ ಕೂಡ ಏನೂ ಆಗಲ್ಲ. ನೇಚರ್ ಅಂಡ್ ಹ್ಯೂಮನ್ ಬಾಂಡಿಂಗ್ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ.
ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲ್ ಅನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismayavani family members, love you so much. And first time ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ. Number six, red rain, Kerala. ಒಂದ್ಸಲ ನೀವು ಜೋರಾಗಿ ಮಳೆ ಬರ್ತಾ ಇದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ನೀವು ಛತ್ರಿ ಹಿಡ್ಕೊಂಡು ಹೋಗ್ತಾ ಇರ್ತೀರಾ. ನಿಮ್ಮ ಶರ್ಟ್ ಮೇಲೆ ಬಿದ್ದಿರೋದು ಮಳೆ ಹನಿ ನೀರಲ್ಲ, ರಕ್ತ ಅಂದ್ರೆ ಹೇಗಿರುತ್ತೆ? ಹೌದು, ಎರಡ್ ಸಾವಿರದ ಒಂದರಲ್ಲಿ ಕೇರಳದ ಕೊಟ್ಟಾಯಂ ಮತ್ತು ಇಡುಕ್ಕಿ ಜಿಲ್ಲೆಯಲ್ಲಿ ಜನ ಬೆಚ್ಚಿ ಬೀಳುವ ಘಟನೆ ನಡೆಯುತ್ತೆ. ಅಲ್ಲಿ ಬಹಳಷ್ಟು ದಿನಗಳವರೆಗೆ ಆಕಾಶದಿಂದ ಸುರಿದಿರುವ ಮಳೆ ನೀರು ಸಾಧಾರಣವಾಗಿರದೆ ಬ್ಲಡ್ ರೀತಿ ಕೆಂಪಾಗಿತ್ತು. ಆ ಸಮಯದಲ್ಲಿ ಜನ ಪ್ರಳಯ ಬರುತ್ತೆ ಅಂತ ಭಯ ಪಡ್ತಾರೆ. ಸೈಂಟಿಸ್ಟ್ಗಳು ಇದನ್ನ ಮೈಕ್ರೋಸ್ಕೋಪ್ ನಲ್ಲಿ ಟೆಸ್ಟ್ ಮಾಡಿದಾಗ ಅದರಲ್ಲಿರುವ ಸೆಲ್ಗಳು ಭೂಮಿಯ ಮೇಲಿರುವ ಧೂಳು ಅಲ್ಲ ಅಂತ ಗೊತ್ತಾಗುತ್ತೆ. ಕೆಲವು ಜನ ಇದು ಏಲಿಯನ್ ಸೆಲ್ಸ್ ಆಗಿರ್ಬೋದು ಅಂತ ಹೇಳಿದ್ರೆ, ಇನ್ನು ಕೆಲವು ಜನರು ಉಲ್ಕೆಗಳ ಮೂಲಕ ಬಂದಿರಬಹುದು ಅಂತ ಡೌಟ್ ಪಡ್ತಾರೆ. ಇನ್ನು ಕೆಲವು ಜನರು ಇದು ಒಂದು ರೀತಿಯ ಪಾಚಿ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನೇ ಆದ್ರೂ ಅಷ್ಟು ದೊಡ್ಡ ಏರಿಯಾದಲ್ಲಿ ರಕ್ತದ ಮಳೆ ಸುರಿದ್ರೆ ಯಾರಿಗ್ ತಾನೇ ಭಯ ಆಗಲ್ಲ ಹೇಳಿ? ಇದು ಇವತ್ತಿಗೂ ಕೂಡ ಒಂದು unsolved mystery. Number seven, Ambadevi rock shelter, Madhya Pradesh. ಮಧ್ಯಪ್ರದೇಶದ ಅಂಬಾದೇವಿ ಗುಹೆಗಳಲ್ಲಿ ಆದಿಮಾನವರು ಬಿಡಿಸಿರುವ ಪೇಂಟಿಂಗ್ಸ್ ಇದೆ. ಇದರಲ್ಲಿ ಏನಿದೆ ವಿಶೇಷ ಅಂತೀರಾ? ಅಲ್ಲಿರುವ ಒಂದು ಪೇಂಟಿಂಗ್ ಈಗ ಇಡೀ ಸೈನ್ಸ್ ವರ್ಲ್ಡ್ ಗೆ ಒಂದು ಸವಾಲಾಗಿದೆ. ಯಾಕೆಂದ್ರೆ ಆ ಪೇಂಟಿಂಗ್ ನಲ್ಲಿ ಒಬ್ಬ ಮನುಷ್ಯನ ಪಕ್ಕ ಒಂದು ದೊಡ್ಡ ಪ್ರಾಣಿ ನಿಂತಿದೆ. ಆ ಪ್ರಾಣಿಯನ್ನ ಕರೆಕ್ಟ್ ಆಗಿ ನೋಡಿದ್ರೆ ಅದು ಪಕ್ಕ ಡೈನೋಸರ್ ತರಾನೇ ಇದೆ. ಸೈನ್ಸ್ ಪ್ರಕಾರ ಮನುಷ್ಯರು ಭೂಮಿ ಮೇಲೆ ಹುಟ್ಟೋಕು ಮುಂಚೆಯೇ, ಅಂದ್ರೆ ಕೆಲವು ಕೋಟ್ಯಾಂತರ ವರ್ಷಗಳ ಮುಂಚೆಯೇ ಡೈನೋಸರ್ಗಳು ಅಳಿದು ಹೋಗಿದ್ವು. ಹಾಗಿದ್ದಾಗ ಡೈನೋಸರ್ಗಳನ್ನ ನೋಡಿಲ್ದೇ ಇರೋ ಆದಿಮಾನವರು ಅಷ್ಟು ಪರ್ಫೆಕ್ಟ್ ಆಗಿ ಅದರ ಚಿತ್ರವನ್ನ ಬಿಡಿಸೋಕೆ ಹೇಗ್ ಸಾಧ್ಯ? ಅವರು ಟೈಮ್ ಟ್ರಾವೆಲ್ ಮಾಡಿದ್ರ ಅಥವಾ ನಾವು ಅನ್ಕೊಂಡಿರುವ ಹಾಗೆ ಡೈನೋಸರ್ಗಳು ಪೂರ್ತಿಯಾಗಿ ನಾಶ ಆಗಿರ್ಲಿಲ್ವಾ? ಅವು ಮನುಷ್ಯರ ಜೊತೆ ಬದುಕಿದ್ವಾ? ಈ ಪ್ರಶ್ನೆಗಳಿಗೆ ಇವತ್ತಿಗೂ ಕೂಡ ಆನ್ಸರ್ ಇಲ್ಲ. ಒಂದ್ ವೇಳೆ ಇದು ನಿಜ ಆದ್ರೆ ನಾವು ಓದಿರುವ ಹಿಸ್ಟ್ರಿನೇ ಸುಳ್ಳಾಗುತ್ತೆ. Number eight, Tulsi Shyam, Gujarat. Normal ಆಗಿ ನಾವು ಗಾಡಿ ಓಡಿಸುವಾಗ ಬೆಟ್ಟ ಹತ್ತೋಕೆ ಏನ್ ಮಾಡ್ತೀವಿ? ಫಸ್ಟ್ ಗೇರ್ ಅನ್ನ ಹಾಕಿ ಫುಲ್ ಆಕ್ಸಿಲರೇಟ್ ಕೊಡ್ತೀವಿ ಅಲ್ವಾ? ಆದ್ರೆ ಗುಜರಾತ್ ನ ತುಳಸಿ ಶ್ಯಾಮ್ ನಲ್ಲಿರುವ ಆಂಟಿ ಗ್ರಾವಿಟಿ ರೋಡ್ ನಲ್ಲಿ ಈ ಸೀನ್ ಉಲ್ಟಾ ನಡೆಯುತ್ತೆ. ಅಲ್ಲಿರುವ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ನೀವು ಕಾರನ್ನ ನಿಲ್ಸಿ ಇಂಜಿನ್ ಅನ್ನ ಆಫ್ ಮಾಡಿ ನ್ಯೂಟ್ರಲ್ ಹಾಕಿಬಿಟ್ರೆ ಸಾಕು, ಆ ಕಾರು ಕೆಳಗಡೆ ಜಾರುವ ಬದಲು ತನ್ನಷ್ಟಕ್ಕೆ ತಾನೇ ಬೆಟ್ಟ ಹತ್ತೋಕೆ ಶುರು ಮಾಡುತ್ತೆ. ಅದು ಕೂಡ ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ನಲ್ಲಿ. ಇದನ್ನ ನೋಡಿದ್ರೆ ಯಾವುದೋ ಒಂದು ಅದೃಶ್ಯ ಶಕ್ತಿ ಕಾರನ್ನ ಎಳಿತಾ ಇರುವ ಹಾಗೆ ಫೀಲ್ ಆಗುತ್ತೆ. ವಿಜ್ಞಾನಿಗಳು ಇದನ್ನ ಜಸ್ಟ್ ಒಂದು ಆಪ್ಟಿಕಲ್ ಇಲ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆ ರಸ್ತೆಯ ಅಕ್ಕಪಕ್ಕ ಇರುವ ಭೂಮಿ ನಮ್ಗೆ ಬೆಟ್ಟದ ರೀತಿ ಕಾಣಿಸುತ್ತೆ, ಆದ್ರೆ ನಿಜವಾಗ್ಲೂ ಅದೊಂದು ಇಳಿಜಾರು ಪ್ರದೇಶ ಅಂತ. ಬಟ್ ಏನೇ ಲಾಜಿಕ್ ಹೇಳಿದ್ರು ಕೂಡ ನಮ್ಮ ಕಣ್ಣು ಮುಂದೆನೆ ಆಫ್ ಆಗಿರುವ ಕಾರು ಬೆಟ್ಟ ಹತ್ತೋದನ್ನ ನೋಡಿದ್ರೆ ಮೈಂಡ್ ಬ್ಲಾಂಕ್ ಆಗೋದಂತೂ ಗ್ಯಾರಂಟಿ.
Number nine, Son Bhandar, Bihar. ಬಿಹಾರದ ರಾಜಗಿರಿಯಲ್ಲಿರುವ ಈ ಗುಹೆಯಲ್ಲಿ ಮಗಧ ರಾಜ ಬಿಂಬಿಸಾರ ತನ್ನ ಅಪಾರವಾದ ಚಿನ್ನದ ನಿಧಿಯನ್ನ ಬಚ್ಚಿಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಎರಡು ಗುಹೆಗಳಿವೆ. ಅದರಲ್ಲಿ ಒಂದರಲ್ಲಿ ಒಂದು ದೊಡ್ಡ ಕಲ್ಲಿನ ಬಾಗಿಲಿದೆ. ಆ ಬಾಗಿಲಿನ ಪಕ್ಕದಲ್ಲಿ ಶಂಖಲಿಪಿಯಲ್ಲಿ ಒಂದು ಸೀಕ್ರೆಟ್ ಕೋಡ್ ಇದೆ. ಆ ಮಂತ್ರವನ್ನ ಯಾರು ಕರೆಕ್ಟ್ ಆಗಿ ಓದಿ ಉಚ್ಚರಿಸ್ತಾರೋ ಅವರಿಗೆ ಮಾತ್ರ ಆ ಬಾಗಿಲು ಓಪನ್ ಆಗುತ್ತೆ, ಒಳಗಿರುವ ಬಂಗಾರ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಬ್ರಿಟಿಷರು ಕೂಡ ಇದನ್ನ ಒಡೆಯೋಕೆ ಫಿರಂಗಿಯನ್ನ ಯೂಸ್ ಮಾಡಿದ್ರಂತೆ. ನೀವು ಅಲ್ಲಿಗೆ ಹೋದ್ರೆ ಇಂದಿಗೂ ಕೂಡ ಆ ಫಿರಂಗಿ ಗುಂಡು ಬಿದ್ದಿರುವ ಮಾರ್ಕ್ ಅನ್ನ ನೋಡಬಹುದು. ಆ ಬಾಗಿಲಿನ ಮೇಲೆ ಜಸ್ಟ್ ಒಂದು ಸ್ಕ್ರಾಚ್ ಬಿಟ್ರೆ ಬೇರೇನೂ ಆಗಿಲ್ಲ. ಸೊ ನಮ್ಮ ಪೂರ್ವಜರು ಯಾವ ಟೆಕ್ನಾಲಜಿ ಯೂಸ್ ಮಾಡಿ ಆ ಡೋರ್ ಲಾಕ್ ಮಾಡಿದ್ರು, ಆ ಬಾಗಿಲಿನ ಹಿಂದೆ ನಿಜವಾಗ್ಲೂ ಟನ್ ಗಟ್ಲೆ ಗೋಲ್ಡ್ ಇದೆಯಾ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರಿಗ್ ಗೊತ್ತು, ಮುಂದೊಂದು ದಿನ ನೀವೇ ಹೋಗಿ ಆ ಪಾಸ್ವರ್ಡ್ ಕ್ರ್ಯಾಕ್ ಮಾಡ್ಬೋದೇನೋ. ಹಾಗಾದ್ರೆ ನಿಮ್ಗೆ ಆ ನಿಧಿ ಸಿಕ್ಕರೆ ಏನ್ ಮಾಡ್ತೀರಾ? ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. Number ten, floating island, Uttarakhand. So ನಮ್ಮ ಲಿಸ್ಟ್ ಅಲ್ಲಿ ಲಾಸ್ಟ್ ಮಿಸ್ಟ್ರಿ ಬಂದ್ಬಿಟ್ಟು ಉತ್ತರಾಖಂಡ್ ನ ಶ್ಯಾಮ್ಲಾ ತಾಲ್ ಸರೋವರ. ಇಲ್ಲಿ ಒಂದು ಐಲ್ಯಾಂಡ್ ಇದೆ. ಇದರ ವಿಶೇಷ ಏನು ಅಂದ್ರೆ ಇದು ಒಂದೇ ಕಡೆ ನಿಲ್ಲಲ್ಲ. ಇವತ್ತು ನೀವು ನೋಡಿದಾಗ ಈ ಕಡೆ ಇದ್ರೆ ನಾಳೆ ಬಂದು ನೋಡಿದ್ರೆ ಆ ಕಡೆ ಹೋಗಿರುತ್ತೆ. ಸೊ ನೀರಿನ ಮೇಲೆ ಹಡಗು ತೇಲುತ್ತೆ ಓಕೆ, ಆದ್ರೆ ಮರಗಿಡಗಳು ಬೆಳೆದಿರುವ ಒಂದು ಭೂಮಿನೇ ತೇಲ್ತಾ ಓಡಾಡೋದು ಅಂದ್ರೆ ನಂಬೋಕೆ ಕಷ್ಟ ಅಲ್ವಾ? ಪೀಟ್ ಎಂಬ ಆರ್ಗ್ಯಾನಿಕ್ ಮ್ಯಾಟರ್ ನಿಂದ ಇದು ತೇಲುತ್ತೆ ಅಂತ ಸೈನ್ಸ್ ಹೇಳುತ್ತೆ. ಬಟ್ ಲೋಕಲ್ಸ್ ಪ್ರಕಾರ ಇದು ಶಾಪಗ್ರಸ್ತ ಜಾಗ, ಯಾವುದೋ ಆತ್ಮಗಳು ಇದನ್ನ ನಡೆಸ್ತಾ ಇವೆ ಅಂತ ಹೇಳ್ತಾ ಇರ್ತಾರೆ. ನೀವು ದಡದಲ್ಲಿ ನಿಂತು ನೋಡುವಾಗ ಒಂದು ಭೂಭಾಗ ನಿಧಾನವಾಗಿ ನಿಮ್ ಕಡೆ ಬರ್ತಾ ಇದ್ರೆ ನೋಡೋಕೆ ಮಾತ್ರ ಯಾವುದೋ ಒಂದು ಹಾರರ್ ಮೂವಿ ಸೀನ್ ತರ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ನಮ್ಮ ಇಂಡಿಯಾದಲ್ಲಿ ಎಷ್ಟೆಲ್ಲ ಮಿಸ್ಟ್ರೀಸ್ ಇವೆ ಅಂತ. ಈಗ ನಾವು ನೋಡ್ತಾ ಇರೋದು ಬರೀ ಸ್ಯಾಂಪಲ್ಸ್ ಅಷ್ಟೇ. ನಮ್ಮ ಹಿಸ್ಟ್ರಿ ಇಂತಹ ಎಷ್ಟೋ ರಹಸ್ಯಗಳನ್ನ ತನ್ನ ಗರ್ಭದಲ್ಲಿ ಬಚ್ಚಿಟ್ಕೊಂಡಿದೆ. ಸೊ ಇವತ್ತು ನಾವು ಡಿಸ್ಕಸ್ ಮಾಡಿದ ಈ ಹತ್ತು ಪ್ಲೇಸಸ್ ಗಳಲ್ಲಿ ನಿಮ್ಗೆ ಯಾವ್ದು ಶಾಕಿಂಗ್ ಅನಿಸ್ತೋ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಇಂತಹ interesting facts ಅಂಡ್ ಮಿಸ್ಟ್ರೀಸ್ ವಿಡಿಯೋಗಳನ್ನ ಮಿಸ್ ಆಗಬಾರ್ದು ಅನ್ಕೊಂಡ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.